ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಹ್ಯಾಂಡ್ ವರ್ಕ್ ಬ್ಲೌಸ್ ತೋರಿಸ್ತಿದ್ದೀನಿ ನೋಡಿ. ಈ ಬ್ಲೌಸನ್ನು ಕಟ್ ಮಾಡ್ತಾ ಇದ್ದೀನಿ. ಬ್ಲೌಸು ಡಿಸೈನು ಯಾವ ರೀತಿ ಹ್ಯಾಂಡ್ ವರ್ಕ್ ಮಾಡಿದ್ದಾರೆ ಅನ್ನೋದು ತೋರಿಸ್ತಿದ್ದೀನಿ ನೋಡಿ. Boat neck with back side ನೋಡಿ, ಸ್ಲೀವ್ ಕಡೆಗೆ ಕರ್ವಾಗಿ ವರ್ಕ್ ಹೋಗಿದೆ. ಎಲ್ಲನೂ ಬೀಡ್ಸ್ ವರ್ಕು ತುಂಬ ಚೆನ್ನಾಗಿದೆ. ಇದು ಫ್ರಂಟ್ ನೆಕ್ಕು. ಫ್ರಂಟ್ಗೂ ಸಹ ಸ್ಲೀವ್ ಸೈಡು ಕರ್ವ್ ಇದೆ ನೋಡಿ. ಫ್ರಂಟ್ಗೆ ಇನ್ ಸೈಡು ಸಿಂಪಲ್ಲಾಗಿ ಒಂದು ಎರಡು ಲೈನ್ ಅಷ್ಟೇ ಕೊಟ್ಟಿದ್ದಾರೆ ಇದಕ್ಕೆ. ಇದು ಸ್ಲೀವ್ಸ್ ಡಿಸೈನು. ಎಲ್ಲನೂ ಬೀಡ್ಸಿಂದ ಮಾಡಿರುವಂಥ ಡಿಸೈನು ತುಂಬ ಗ್ರ್ಯಾಂಡಾಗಿದೆ. ಸ್ಲೀವ್ಸು ಬಾರ್ಡ್ರಿಗೆ ರೆಡ್ ಬೀಡ್ಸ್ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಇದು ರೆಡ್ ಬೀಡ್ಸು ತುಂಬಾ ಹೈಲೈಟ್ ಆಗಿದೆ, ವರ್ಕು ತುಂಬ ಚೆನ್ನಾಗಿ ಕಾಣ್ತಿದೆ. ಎಲ್ಲನೂ ಗೋಲ್ಡ್ ಕಲರ್ ಬೀಡ್ಸಿಂದ ಮಾಡಿರೋದ್ರಿಂದ ವಿಡಿಯೋಗಿಂತ ಡೈರೆಕ್ಟ್ ಹಾಗೆ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣ್ತಿದೆ ವರ್ಕು. ಇದು ಇನ್ನೊಂದು ಸ್ಲೀವು. ಸ್ಲೀವ್ಸ್ಗೆ ಸ್ಲೀವ್ಸ್ ಫುಲ್ಲು ಅಲ್ಲಲ್ಲಿ ಬೀಡ್ಸಿಂದನೇ ಬುಟ್ಟಾಸ್ ಕೊಟ್ಟಿದ್ದಾರೆ. ರೆಡ್ ಕಲರ್ ಬೀಡ್ಸು ತುಂಬ ಚೆನ್ನಾಗಿ ಕಾಣ್ತಿದೆ. ರೆಡ್ ಕಲರ್ ಬಾರ್ಡರ್ ಇದೆ ಈ ಬ್ಲೌಸ್ಗೆ, ಅದಕ್ಕೋಸ್ಕರ ರೆಡ್ ಕಲರು ಬೀಡ್ಸನ್ನು ಕೊಟ್ಟಿದ್ದಾರೆ. ಹ್ಯಾಂಡ್ ವರ್ಕು ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದಾರೆ ಇವರು. ಇದು ಸ್ಯಾರಿ ನೋಡಿ, ಆ ಬ್ಲೌಸ್ದು ಸ್ಯಾರಿ ಇದು. Gold with red colour sari ತುಂಬ ಚೆನ್ನಾಗಿದೆ. ಈ ಸ್ಯಾರಿಗೆ ಜಿಗ್ಜಾಗ್ ಅಂಡ್ ಫಾಲ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ತಗೊಂಬಂದಿದ್ದಾರೆ. ಸ್ಯಾರಿ ತುಂಬಾ ಕ್ಲಾಸ್ ಆಗಿದೆ. ಸ್ವಲ್ಪ ಕಾಸ್ಟ್ಲಿ ಸ್ಯಾರಿನೇ, ತುಂಬ ಚೆನ್ನಾಗಿದೆ. ಫಂಕ್ಷನ್ ಇದೆ ಅವ್ರ ಮನೇಲಿ, ಹಾಗಾಗಿ ಈ ಸ್ಯಾರಿನ ಸ್ಟಿಚ್ ಮಾಡಿಸ್ಕೊಳ್ತಾ ಇದ್ದಾರೆ. ಈ ಸ್ಯಾರಿಗೆ ಕುಚ್ಚು ಸಹ ಅವರೇ ಕಟ್ಟಿಸ್ಕೊಂಡು ತೊಗೊಂಡು ಬಂದಿದ್ದಾರೆ ನೋಡಿ. ಟ್ರಯಾಂಗಲ್ ಶೇಪಲ್ಲಿ ಕುಚ್ಚು ರೆಡಿ ಮಾಡಿದ್ದಾರೆ ಈ ಸ್ಯಾರಿಗೆ. ಹ್ಯಾಂಡ್ ವರ್ಕಲ್ಲೇ ಮಾಡಿರೋದು ಇದನ್ನು ಕುಚ್ಚು. ಒಂಥರ ಬಾರ್ಡರ್ ನೋಡೋದಕ್ಕೆ ಲೀಫ್ ಥರನೂ ಕಾಣ್ತಿದೆ, ಹಾಗೆಯೇ ಟ್ರಯಾಂಗಲ್ ಶೇಪನ್ನು ಕಾಣ್ತಿದೆ. ಇದಕ್ಕೂ ಬೀಡ್ಸನ್ನು ಹಾಕಿದ್ದಾರೆ. ವಿಡಿಯೋ ನೋಡುವಂಥವ್ರು ಈ ಥರ ಕುಚ್ಚನ್ನು ಮಾಡಿಸ್ಕೊಳ್ಬೋದು, ಅದಕ್ಕೋಸ್ಕರ ನಾನು ಈ ಸ್ಯಾರಿನೂ ತೋರಿಸ್ತಿದ್ದೀನಿ. ಈ ರೀತಿ ಕುಚ್ಚನ್ನು ಸ್ಯಾರಿ ವೇರ್ ಮಾಡಿದಾಗ ತುಂಬ ಸ್ಟೈಲಿಶಾಗಿ ಕಾಣುತ್ತೆ. ಹ್ಯಾಂಡ್ ವರ್ಕು ಅದು ಅದರಿಂದನೇ ತೋರಿಸಿದ್ದು, ಯಾರಾದರೂ ಹಾಕ್ಸ್ಕೊಳ್ಳೋರಿದ್ದರು ಹಾಕಿಸ್ಕೊಳ್ತಾರೆ, ಅದಕ್ಕೋಸ್ಕರನೇ ತೋರಿಸಿದ್ದು. ತುಂಬ ಚೆನ್ನಾಗಿದೆ ಹ್ಯಾಂಡ್ ವರ್ಕು. ಈಗ ಈ ಬ್ಲೌಸನ್ನು ಕಟ್ ಮಾಡೋಣ ನೋಡಿ. ಇದು ಬ್ಲೂ ಕಲರ್ದು ಬಂದು ಅಳತೆ ಬ್ಲೌಸು. ನಾನು ಈ ಬ್ಲೌಸ್ ಕಟ್ ಮಾಡೋದಕ್ಕೆ ಒಂದು ಮೀಟ್ರ್ ಲೈನಿಂಗನ್ನು ತಗೊಂಡಿದ್ದೀನಿ. ಬ್ಲೌಸು ನೋಡೋದಕ್ಕೆ ಡಬಲ್ ಶೇಡಾಗಿ ಕಾಣ್ತಿದೆ, ರೆಡ್ಡು ಮತ್ತು ಗೋಲ್ಡು ಎರಡು ಕಲರು ಇದೆ. ಚೆನ್ನಾಗಿದೆ ಬ್ಲೌಸ್ ಪೀಸು. ಈಗ ಅಳತೆ ಬ್ಲೌಸಲ್ಲಿ ಬ್ಯಾಕ್ ಲೆಂತ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಫೋರ್ಟೀನ್ ಇಂಚಸ್ ಇದೆ.
ಇದು ಕಸ್ಟಮರು ಸ್ವಲ್ಪ ಅಳತೆ ಬ್ಲೌಸು ಟೈಟ್ ಇದೆ, ಸ್ವಲ್ಪ ಲೂಸಾಗಿ ಸ್ಟಿಚ್ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಹಾಗೆಯೇ ಚೆಸ್ಟು ಚೆಕ್ ಮಾಡ್ತಾಯಿದ್ದೀನಿ. ಒಂಬತ್ತು ಇಂಚು ಬರ್ತಿದೆ, ಒಂಬತ್ತುವರೆ ಬರ್ತಿದೆ ನೋಡಿ. ಇದು ಬ್ಲೌಸು ಸ್ಟಿಚಿಂಗ್ ಕಳಿಸ್ಬಿಟ್ಟು ಅವರು ನನಗೆ ಫೋನಲ್ಲಿ ಮಾತಾಡಿದ್ರು. ಈ ಬ್ಲೌಸು ನನಗೆ ಹಾಕೋದಕ್ಕೆ ಆಗೋದಿಲ್ಲ, ಟೈಟ್ ಇದೆ, ಹಾಗಾಗಿ ಸ್ವಲ್ಪ ಎಲ್ಲ ಅಳತೆನೂ ಚೇಂಜ್ ಮಾಡಿ ಅಂತಲೇ ಹೇಳಿದ್ದಾರೆ. ಲೂಸೂ ಕೊಡಿ ಅಂತಲೇ ಕೇಳಿದ್ದಾರೆ. ಹಾಗಾಗಿ ಸ್ವಲ್ಪ ಅಳತೆಗಳೆಲ್ಲ ಚೇಂಜ್ ಮಾಡಿನೇ ಕಟ್ ಮಾಡಬೇಕಾಗಿದೆ. ಈಗ ಫಸ್ಟು ಲೈನಿಂಗ್ ಹಾಕ್ಕೊಂಡಿದ್ದೀನಿ ನೋಡಿ. ಫೋಲ್ಡಿಂಗ್ ನನ್ನ ಸೈಡ್ ಇದೆ, ಓಪನ್ನು ನನಗೆ ಆಪೋಸಿಟ್ ಸೈಡ್ ಇದೆ. ಬಾಟಮಲ್ಲಿ ಲೆವೆಲಾಗಿರೋದಕ್ಕೋಸ್ಕರ ಒಂದು ಲೈನು, ಹಾಗೆಯೇ ಮಾರ್ಜಿನ್ಗೋಸ್ಕರ ಅರ್ಧ ಇಂಚ್ಗೆ ಒಂದು ಲೈನನ್ನು ಹಾಕಿದ್ದೀನಿ. ಈಗ ಅವರು ಕೊಟ್ಟಿರೋ ಅಳತೆ ಬ್ಲೌಸನ್ನು ಇಟ್ಕೊಂಡು ಸೊಂಟದ ಸುತ್ತಳತೆಯನ್ನು ತಗೊಳ್ತಿದ್ದೀನಿ. ಸ್ವಲ್ಪ ಲೂಸ್ ತಗೊಳ್ತೀನಿ, ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಲೂಸ್ ತಗೊಳ್ತೀನಿ. ಅವರು ಬ್ಲೌಸಲ್ಲಿ ಬ್ಯಾಕ್ ಪಾರ್ಟ್ನ ತಗೊಂಡು ಮಧ್ಯಕ್ಕೆ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಸ್ಟಿಚ್ ಎಲ್ಲಿಗೆ ಬರುತ್ತೆ ಅಂತೇಳ್ಬಿಟ್ಟು ನೋಡ್ತಾ ಇದ್ದೀನಿ. ಸ್ಟಿಚ್ಗಿಂತ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಲೂಸ್ಗೆ ನಾನು ಮಾರ್ಕನ್ನು ಮಾಡ್ತಾಯಿದ್ದೀನಿ. ಅರ್ಧ ಇಂಚು ಲೂಸ್ಗೋಸ್ಕರ, ಹಾಗೆಯೇ ಡಾಟ್ಸ್ಗೋಸ್ಕರ ಅರ್ಧ ಇಂಚು, ಮತ್ತು ಒಳಗಡೆ ಕ್ಲಾತ್ಗೋಸ್ಕರ ಎರಡು ಇಂಚು ಎಕ್ಸ್ಟ್ರಾ ನಾನು ಮಾರ್ಕನ್ನು ಮಾಡಿದ್ದೀನಿ ನೋಡಿ. ಅವರ ಬ್ಲೌಸ್ಗಿಂತ ಸ್ವಲ್ಪ ಮುಂದಕ್ಕೇ ಮಾರ್ಕ್ ಮಾಡಿದ್ದೀನಿ ನಾನು. ಇಲ್ಲಿ ಒಂದು ಕಾಲು ಇಂಚ್ಗಿಂತ ಸ್ವಲ್ಪ ಜಾಸ್ತಿ ಲೂಸ್ ತೊಗೊಂಡಿದ್ದೀನಿ. ಟೋಟಲಾಗಿ ಬ್ಯಾಕ್ಗೆ ಅರ್ಧ ಇಂಚು ಲೂಸ್ ಬರುತ್ತೆ. ಹಾಗೆ ಫ್ರಂಟ್ಗೂ ಅರ್ಧ ಅರ್ಧ ಇಂಚು ಲೂಸ್ ಕೊಟ್ಟರೆ ಒಂದು ಇಂಚು ಲೂಸು ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ. ಹಾಗೆಯೇ ನೋಡಿ, ಹಾಮ್ ಶೇಪು ಹಾಮ್ ಡೌನ್ಗೆ ಎಲ್ಲಿಗೆ ಬರುತ್ತೆ ಅಂತೇಳ್ಬಿಟ್ಟು ಅಳತೆ ಬ್ಲೌಸ್ ಪ್ರಕಾರನೇ ಮಾರ್ಕ್ ಹಾಕ್ತಿದ್ದೀನಿ. ಆದರೂ ಸಹ ಇದನ್ನು ನಾನು ಚೇಂಜ್ ಮಾಡ್ತೀನಿ. ಒಂದು ಸಲ ರಫ್ ಆಗಿ ಅವ್ರ ಬ್ಲೌಸ್ ಎಷ್ಟಿದೆ ಅಂತೇಳ್ಬಿಟ್ಟು ನೋಡ್ಕೊಳ್ಬೇಕು ನಾವು ಫಸ್ಟು, ಅದಕ್ಕೋಸ್ಕರ ನಾನು ನೋಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಲೆಂತ್ ನೋಡಿ ಫೋರ್ಟೀನ್ ಇದೆ ಅವ್ರದ್ದು, ನಾನು ಫೋರ್ಟೀನ್ ಆ್ಯಂಡ್ ಹಾಫ್ ತೊಗೊಳ್ತಿದ್ದೀನಿ, ಸ್ವಲ್ಪ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಳ್ತಿದ್ದೀನಿ. ಎಲ್ಲ ಅಳತೆನೂ ಜಾಸ್ತಿ ಮಾಡೋದ್ರಿಂದ ಸ್ವಲ್ಪ ಲೆಂತೂ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾನ ನಾನು ಮಾರ್ಕ್ ಮಾಡ್ತಿದ್ದೀನಿ. ಹಾಗೆಯೇ ಶೋಲ್ಡರು ಅಷ್ಟೇ ಅಳತೆ ಬ್ಲೌಸ್ಗಿಂತ ಸ್ವಲ್ಪ ಜಾಸ್ತಿನೇ ತೊಗೊಳ್ತಿದ್ದೀನಿ. ಆರ್ಮ್ ಡೌನು ಎಷ್ಟು ಬಂದಿದೆ ಅಂತೇಳ್ಬಿಟ್ಟು ಚೆಕ್ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಅಳತೆ ಬ್ಲೌಸು ನಮಗೆ ಕರೆಕ್ಟ್ ಇಲ್ಲ, ಸುಮ್ಮನೆ ಕಳಿಸಿದ್ದೀವಿ ಅಷ್ಟೇ ಅಂತೇಳ್ಬಿಟ್ಟು ತುಂಬ ಜನ ನನ್ನ ಹತ್ರ ಕಳಿಸ್ತಾರೆ ಬ್ಲೌಸಸ್ಸು. ಕರೆಕ್ಟಾಗಿಲ್ಲ, ನೀವು ನಿಮ್ಮ ಅಳತೆ ಪ್ರಕಾರ ಸ್ಟಿಚ್ ಮಾಡಿ ಅಂತ ಕೇಳ್ತಾರೆ. ನಾನು ಆಗ ಅಳತೆ ಬ್ಲೌಸನ್ನು ನೋಡಿದ್ರೂ ಸಹ ಚೆಕ್ ಮಾಡ್ಕೊಳ್ತೀನಿ, ಎಷ್ಟೆಷ್ಟು ಎಲ್ಲೆಲ್ಲಿ ಅಳತೆ ಇದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿಕೊಂಡ್ರೂ ಸಹ ನಾನು ನನ್ನ ಐಡಿಯಾ ಪ್ರಕಾರ ಶೋಲ್ಡರ್ ಆಗಲಿ, ನೆಕ್ ವಿಡ್ತ್ ಆಗಲಿ, ಹಾಗೆಯೇ ಹಾರ್ಮ್ ಡೌನ್ ಆಗಲಿ ಎಲ್ಲನೂ ಚೇಂಜ್ ಮಾಡಿರ್ತೀನಿ. ಬ್ಯಾಕ್ ಲೆಂತು ಸಹ ಚೇಂಜ್ ಮಾಡಿರ್ತೀನಿ. ಪೂರ್ತಿಯಾಗಿ ಅಳತೆ ಚೇಂಜ್ ಮಾಡಿಯೇ ನಾನು ಬ್ಲೌಸನ್ನು ಕಟ್ ಮಾಡ್ತೀನಿ.
ನಾರ್ಮಲಾಗಿ ಎಲ್ಲ ಟೈಲರ್ಗೂ ಇದು ಗೊತ್ತಿರುತ್ತೆ, ಲೂಸ್ ಇದ್ದರೆ ಅಥವಾ ಶೋಲ್ಡರ್ ಡ್ರಾಪ್ ಆಗ್ತಿದ್ರೆ ಎಲ್ಲಿ ಯಾವ ಥರ ಅಳತೆನ ಚೇಂಜ್ ಮಾಡಬೇಕು ಅನ್ನೋದು. ಆ ಮೆಥಡ್ನ ಫಾಲೋ ಮಾಡಿಕೊಂಡೇ ನಾನು ಮಾಡ್ತೀನಿ. ಕಸ್ಟಮರು ಕರೆಕ್ಟಾಗಿ ಅಳತೆ ಬ್ಲೌಸ್ ಕಳಿಸಿದಾಗ ನಮಗೆ ಈ ಥರ ಚೇಂಜ್ ಮಾಡಬೇಕಾಗಿರೋ ಅವಶ್ಯಕತೆ ಇರೋದಿಲ್ಲ. ಒಂದೊಂದು ಸಲ ಕರೆಕ್ಟಾಗಿರೋ ಅಳತೆ ಬ್ಲೌಸನ್ನು ಕಳಿಸೋದಿಲ್ಲ ಅವರು. ಈ ಕಸ್ಟಮರು ಅಳತೆ ಬ್ಲೌಸನ್ನು ಅವರು ಡ್ಯಾಡಿ ಹತ್ರ ಕಳಿಸಿದ್ದಾರೆ. ಹಾಗೆಯೇ ಅವರು ಸಹ ಬಂದಿಲ್ಲ, ನಾನು ನೋಡಲೂ ಇಲ್ಲ ಅವರನ್ನು, ಫೋನಲ್ಲಿ ಅಷ್ಟೇ ಅವ್ರು ಮಾತಾಡಿದ್ದಾರೆ. ಹಾಗಾಗಿ ಅವ್ರು ಹೇಳಿರೋ ಪ್ರಕಾರ ಎಲ್ಲ ಅಳತೆನೂ ಚೇಂಜ್ ಮಾಡಿನೇ ನಾನು ಕಟ್ಟಿಂಗನ್ನು ಮಾಡ್ತಾಯಿದ್ದೀನಿ ಈ ಬ್ಲೌಸನ್ನು. ನೋಡಿ, ಆಮ್ ಲೂಸು ಅಷ್ಟೇ ಒಂದು ಇಂಚಷ್ಟು ಸ್ವಲ್ಪ ಜಾಸ್ತಿನೇ ಲೂಸ್ ತಗೊಂಡಿದ್ದೀನಿ. ಈಗ ನೋಡಿ, ಸ್ವಲ್ಪ ಮೇಲಕ್ಕೆ ಅರ್ಧ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಮತ್ತು ಆಮ್ ಶೇಪನ್ನು ಕೊಡ್ತಾಯಿದ್ದೀನಿ. ನಾನು ಈ ಕಟ್ಟಿಂಗ್ ಬ್ಲೌಸನ್ನು ಸ್ಟಿಚ್ ಮಾಡಿ ಮತ್ತು ಕಸ್ಟಮರ್ಗೆ ಕೊಟ್ಟು ಅವ್ರ ಫಂಕ್ಷನ್ನು ಮುಗ್ದೋದ್ಮೇಲೆ ಈ ವಿಡಿಯೋನ ಶೇರ್ ಮಾಡ್ತಿದ್ದೀನಿ. ಹಾಗಾಗಿನೇ ನನಗೆ ಗೊತ್ತು ಇದು ಬ್ಲೌಸು ಕರೆಕ್ಟಾಗಿ ಆಗಿದೆ ಅಂತೇಳ್ಬಿಟ್ಟು ಅವ್ರು ಫೋನ್ ಮಾಡಿ ಹೇಳಿದ್ರು ನನಗೆ. ಸ್ಟಿಚಿಂಗ್ ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ಕರೆಕ್ಟಾಗಿದೆ ಅಂತೇಳ್ಬಿಟ್ಟು ಕಾಲ್ ಮಾಡಿ ಹೇಳಿದ್ರು. ನನಗೆ ಸ್ವಲ್ಪ ಕೆಲಸ ಬ್ಯುಸಿ ಇದ್ದಿದ್ದರಿಂದ ಈ ಬ್ಲೌಸ್ ಕಟಿಂಗ್ ವಿಡಿಯೋ ಶೇರ್ ಮಾಡೋದು ತುಂಬ ಲೇಟ್ ಆಗ್ತಿದೆ. ನಾನು ಈ ವಿಡಿಯೋ ಶೇರ್ ಮಾಡೋ ಅಷ್ಟರಲ್ಲಿ ಅವ್ರ ಫಂಕ್ಷನ್ ಮುಗಿದು ಟ್ವೆಂಟಿ ಡೇಸ್ ಆಗಿತ್ತು. ಹಾಗಾಗಿನೇ ನನಗೆ ಗೊತ್ತಾಯಿತು ಇದು ಬ್ಲೌಸು ನಾನು ಚೇಂಜ್ ಮಾಡಿರೋ ಅಳತೆ ಎಲ್ಲ ಅವ್ರಿಗೆ ಸರಿ ಹೋಗಿದೆ ಅಂತೇಳ್ಬಿಟ್ಟು. ಈ ರೀತಿ ಅಳತೆಗಳನ್ನೆಲ್ಲ ಚೇಂಜ್ ಮಾಡಿ ಕಟ್ ಮಾಡಬೇಕು ಮತ್ತು ಅವರು ಹೇಳಿದ ರೀತಿ ಸ್ಟಿಚ್ ಮಾಡಿಕೊಡ್ಬೇಕು ಅಂತಂದರೆ ಕಸ್ಟಮರ್ನ ನಾವು ಕಣ್ಣಲ್ಲಿ ನೋಡಲಿಲ್ಲ ಅಂದ್ರೂ ಅವರು ಹೇಳಿದ್ದನ್ನು ನೀಟಾಗಿ ಅರ್ಥ ಮಾಡಿಕೊಂಡು ಎಲ್ಲಿ ಯಾವ ಅಳತೆ ಜಾಸ್ತಿ ಮಾಡಿಕೊಂಡ್ರೆ ಎಲ್ಲಿ ಯಾವ ರೀತಿ ಬರುತ್ತೆ ಅನ್ನೋದು ನಮಗೆ ಒಂದು ಐಡಿಯಾ ಇದ್ದರೆ ನಾವು ಕರೆಕ್ಟಾಗಿ ಕಟ್ಟಿಂಗನ್ನು ಮಾಡ್ಬೋದು. ಇದು ಎಕ್ಸ್ಪೀರಿಯನ್ಸ್ ಇರೋ ಟೈಲರ್ಗೆ ಮಾತ್ರನೇ ಬರುತ್ತೆ. ಹೊಸಬ್ರಿಗೆ ಈ ರೀತಿ ಚೇಂಜಸ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಸ್ಟಾರ್ಟಿಂಗಲ್ಲಿ. ಬ್ಲೌಸು ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ಮತ್ತು ಕಟಿಂಗ್ ಮಾಡ್ತಾ ಮಾಡ್ತಾ ಎಕ್ಸ್ಪೀರಿಯನ್ಸ್ ಆಗ್ತಾ ಇದ್ದರೆ ಈ ರೀತಿ ಐಡಿಯಾಸು ಬರುತ್ತೆ. ಹಾಗೆಯೇ ನಾವು ಚೇಂಜ್ ಮಾಡೋ ಅಳತೆನೂ ಅಷ್ಟೇ, ಎಲ್ಲಿ ಎಷ್ಟು ಚೇಂಜ್ ಮಾಡಬೇಕು ಅನ್ನೋದು ಪರ್ಫೆಕ್ಟಾಗಿ ನಮಗೆ ಗೊತ್ತಿರಬೇಕು. ಬೈ ಚಾನ್ಸು ಚೇಂಜ್ ಮಾಡಿದ್ದು ಸರಿ ಹೋಗಲಿಲ್ಲ ಅಂದರೂ ಸಹ ನಮಗೆ ಆಲ್ಟ್ರ್ ಮಾಡಿ ಸರಿ ಮಾಡ್ಕೊಳ್ಳೋ ಅಷ್ಟು ಐಡಿಯಾ ಗೊತ್ತಿರಬೇಕು. ಮೇಯ್ನ್ ಇಂಪಾರ್ಟೆಂಟು ಕಟ್ಟಿಂಗೇ ಆಗಿರೋದ್ರಿಂದ ಕಟ್ಟಿಂಗಲ್ಲಿ ಮಿಸ್ಟೇಕ್ಸು ಆಗದೇ ಇರೋ ರೀತಿಯೇ ನೋಡ್ಕೊಳ್ಬೇಕಾಗಿರುತ್ತೆ. ನೋಡಿ, ಬ್ಯಾಕ್ ಮಾರ್ಕಿಂಗು ಹಾಗೆಯೇ ಬ್ಯಾಕ್ ಕಟ್ಟಿಂಗು ಕಂಪ್ಲೀಟ್ ಆಗ್ತಿದೆ.
ಈ ಬ್ಲೌಸು ಹ್ಯಾಂಡ್ ವರ್ಕು ನಾನು ಮಾಡಿಲ್ಲ, ಇವ್ರ ಕಸ್ಟಮರೇ ಬೇರೆಯವ್ರ ಕಡೆಯಿಂದ ಮಾಡಿಸ್ಕೊಂಡು ತೊಗೊಂಡು ಬಂದು ಕೊಟ್ಟಿದ್ದಾರೆ. ಬರೀ ಸ್ಟಿಚಿಂಗ್ ಮಾತ್ರ ನಾನು ಮಾಡ್ತಾಯಿದ್ದೀನಿ. ಕೆಲವು ಕಸ್ಟಮರು ಈ ರೀತಿಯೂ ಮಾಡ್ತಾರೆ, ಅವರೇ ಹ್ಯಾಂಡ್ ವರ್ಕೆಲ್ಲ ಮಾಡಿಸ್ಕೊಂಡು ಬಂದು ತೊಗೊಂಡು ಬರ್ತಾರೆ. ಕೆಲವು ಕಸ್ಟಮರು ನೀವೇ ಮಾಡಿ ಅಂತೇಳ್ಬಿಟ್ಟು ತಂದು ಕೊಡ್ತಾರೆ. ಯಾವ ರೀತಿ ಬಂದ್ರೂ ನನಗೆ ಓಕೆನೆ, ನೀವೇ ಮಾಡಿ ಅಂದರೂ ಸಹ ಮಾಡಿಕೊಡ್ತೀನಿ. ಇಲ್ಲ ಅವರೇ ತೊಗೊಂಡು ಬಂದು ಮಾಡಿಸ್ಕೊಂಡು ತೊಗೊಂಡು ಬಂದು ಕೊಟ್ಟು ಸ್ಟಿಚ್ ಮಾಡಿಕೊಡಿ ಅಂದರೂ ಸಹ ನಾನು ಸ್ಟಿಚಿಂಗನ್ನು ಮಾಡಿಕೊಡ್ತೀನಿ. ನೋಡಿ, ಬ್ಯಾಕ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಈಗ ಫ್ರಂಟ್ಗೆ ಬ್ಯಾಕ್ ಪಾರ್ಟ್ನ ತೆಗೆದಿಟ್ಬಿಟ್ಟು ಮಾರ್ಕನ್ನು ಮಾಡ್ತಾಯಿದ್ದೀನಿ. ಈ ರೀತಿ ಹ್ಯಾಂಡ್ ವರ್ಕ್ ಬ್ಲೌಸೆಲ್ಲ ಹ್ಯಾಂಡ್ ವರ್ಕ್ ಮಾಡಬೇಕಾದ್ರೇ ಅವರು ಅಳತೆ ಪ್ರಕಾರ ಮಾರ್ಕನ್ನು ಮಾಡಿಕೊಂಡು ವರ್ಕ್ ಮಾಡಿರ್ತಾರೆ. ಅದು ಒಂದೊಂದು ಸಲ ಇವ್ರ ಅಳತೆ ಬ್ಲೌಸ್ಗೆ ಸೂಟ್ ಆಗ್ತಾ ಇರೋದಿಲ್ಲ. ಒಂದು ಅರ್ಧ ಇಂಚು ಅಥವಾ ಒಂದು ಇಂಚಷ್ಟು ಹೆಚ್ಚು ಕಡಿಮೆ ಬಂದಿರುತ್ತೆ. ನೆಕ್ ವಿಡ್ತಾಗಲಿ ನೆಕ್ ಶೋಲ್ಡರ್ ಎಷ್ಟಕ್ಕಿಡಬೇಕು ಅನ್ನೋದನ್ನು ಅವರು ಚೇಂಜ್ ಮಾಡಿರ್ತಾರೆ. ಅದನ್ನು ಸಹ ನಾವು ನೋಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡೇ ಕಟ್ಟಿಂಗನ್ನು ಮಾಡಬೇಕಾಗಿರುತ್ತೆ. ಯಾಕಂದರೆ ಅವರು ವರ್ಕ್ ಅಷ್ಟೇ ಮಾಡಿರ್ತಾರೆ, ಸ್ಟಿಚಿಂಗು ಎಲ್ಲಿ ಲೂಸು ಟೈಟು ಬಂದರೂ ಸಹ ಅದನ್ನು ಜವಾಬ್ದಾರಿಯೆಲ್ಲ ಟೈಲರ್ದೇ ಆಗಿರುತ್ತೆ. ನಾವು ವರ್ಕ್ ಮಾಡಿರೋರ ಮೇಲೆ ಏನೂ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ನಾವೇ ಅದನ್ನು ನೋಡಿಕೊಂಡು ಅಡ್ಜಸ್ಟ್ ಮಾಡಿನೇ ಕಟಿಂಗ್ ಮಾಡಬೇಕು. ಹಾಗೆಯೇ ಅಡ್ಜಸ್ಟ್ ಮಾಡಿನೇ ಸ್ಟಿಚಿಂಗು ಸಹ ಮಾಡಿ ಕೊಡಬೇಕಾಗಿರುತ್ತೆ. ಟೋಟಲಿ ಕಸ್ಟಮರ್ಗೆ ಬ್ಲೌಸು ಇಷ್ಟ ಆಗೋ ರೀತಿ ನಾವು ಸ್ಟಿಚಿಂಗನ್ನು ಮಾಡಿಕೊಡ್ಬೇಕಾಗಿರುತ್ತೆ. ಈಗ ಇವ್ರು ತಂದಿರೋ ಹ್ಯಾಂಡ್ ವರ್ಕ್ ಬ್ಲೌಸೂ ಅಷ್ಟೇ, ಬ್ಲೌಸು ನೆಕ್ ವಿಡ್ತು ಅಷ್ಟೇ ಜಾಸ್ತಿ ಇಟ್ಟಿದ್ದಾರೆ, ಹಾಗೆಯೇ ಶೋಲ್ಡರು ಜಾಸ್ತಿ ಇಟ್ಟಿದ್ದಾರೆ. ನಾನು ಅದನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡಿಕೊಂಡೆ ಕಟ್ಟಿಂಗನ್ನು ಮಾಡ್ತಿದ್ದೀನಿ. ಹಾಗೆ ಸ್ಟಿಚಿಂಗು ಸಹ ಮಾಡಿ ಕೊಟ್ಟಿದ್ದೀನಿ. ಹಾಗೆಯೇ ಇವರು ಅಳತೆ ಬ್ಲೌಸಲ್ಲಿ ಕ್ರಾಸ್ ಬೆಲ್ಟ್ ಇಲ್ಲ. ಈಗ ನಾನು ಕ್ರಾಸ್ ಬೆಲ್ಟ್ ಹಾಕಿನೇ ಸ್ಟಿಚ್ಚನ್ನು ಮಾಡಬೇಕು. ಅದರಿಂದ ಫ್ರಂಟ್ ನೆಕ್ಕು ನೋಡಿ, ಸಾರಿ ಕ್ರಾಸ್ ಬೆಲ್ಟ್ ಇದೆ, ಇನ್ನೊಂದು ಬ್ಲೌಸ್ಗೆ ಕ್ರಾಸ್ ಬೆಲ್ಟ್ ಇರಲಿಲ್ಲ, ಈ ಅಳತೆ ಬ್ಲೌಸಿಗೆ ಇದೆ. ಆದರೂ ಸಹ ನಾನು dot length, dot point length ಎಲ್ಲನೂ ಅರ್ಧ ಅರ್ಧ ಇಂಚು ನಾನು ಜಾಸ್ತಿನೇ ತಗೊಂಡಿದ್ದೀನಿ. ಅವರು ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡಿರೋದಕ್ಕಿಂತ ಒಂದು ಅರ್ಧ ಇಂಚು ಕೆಳಗಡೆಗೇ ನಾನು ಲೆಂತು ತೊಗೊಂಡಿದ್ದೀನಿ ಫ್ರಂಟ್ ಪಾರ್ಟ್ಗೆ. ಯಾಕಂದರೆ ಬ್ಯಾಕ್ ಪಾರ್ಟು ಲೆಂತ್ ತೊಗೊಂಡಿದ್ದೀನಿ ಎಕ್ಸ್ಟ್ರಾ, ಹಾಗಾಗಿ ಇದನ್ನು ಸಹ ನಾನು ಲೆಂತ್ ಎಕ್ಸ್ಟ್ರಾ ಮಾಡ್ಕೊಂಡಿದ್ದೀನಿ ಫ್ರಂಟ್ಗೆ. ಅಳತೆ ಬ್ಲೌಸನ್ನು ನಾನು ಚೆಕ್ ಮಾಡಿಕೊಂಡೆ ಅಳತೆಗಳನ್ನು ಚೇಂಜ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಎಷ್ಟಿದೆ, ನಾನು ಎಷ್ಟು ಚೇಂಜ್ ಮಾಡಬೇಕು ಅನ್ನೋದು ನೋಡಿಕೊಂಡೆ ನಾನು ಚೇಂಜ್ ಮಾಡ್ತಾಯಿದ್ದೀನಿ.
ಕಸ್ಟಮರು ಪರ್ಫೆಕ್ಟಾಗಿ ಅಳತೆ ಇರುವಂಥ ಅಳತೆ ಬ್ಲೌಸನ್ನು ತಂದು ಕೊಟ್ಟರೆ ಕಟ್ಟಿಂಗು ಬೇಗ ಆಗುತ್ತೆ ಮತ್ತು ಸ್ಟಿಚಿಂಗು ಸಹ ಬೇಗ ಆಗುತ್ತೆ. ಈ ರೀತಿ ಚೇಂಜ್ ಮಾಡಿ ಅಂತ ಹೇಳಿದಾಗ ನಮಗೆ ಕಟ್ಟಿಂಗೂ ತುಂಬ ಟೈಮನ್ನು ತಗೊಳುತ್ತೆ. ಹಾಗೆಯೇ ಸ್ಟಿಚ್ ಮಾಡುವಾಗಲೂ ಅಷ್ಟೇ ನಾವು ಅಳತೆ ಬ್ಲೌಸನ್ನು ಫಾಲೋ ಮಾಡಿ ಮಾಡಿದ್ರು ಸಹ ಸ್ವಲ್ಪ ಲೂಸ್ ಕೊಡಬೇಕಾಗಿರೋದ್ರಿಂದ ಸ್ವಲ್ಪ ಟೈಮ್ ಅನ್ನೋದು ಜಾಸ್ತಿ ಹಿಡಿಯುತ್ತೆ. ಅದರಲ್ಲೂ ನಾನು ಈ ಕಸ್ಟಮರ್ನ ಕಣ್ಣಿಂದ ಸಹ ನೋಡಿಲ್ಲ, ಆದರೆ ಸ್ವಲ್ಪ ಅವರು ಫೋನಲ್ಲಿ ಮಾತಾಡಿರೋದ್ರಿಂದ ಎಲ್ಲೆಲ್ಲಿ ಲೂಸ್ ಬೇಕು ಅಂತ ಹೇಳಿರೋದ್ರಿಂದ ನಾನು ಚೇಂಜ್ ಮಾಡ್ತಾ ಹೋಗಿದ್ದೀನಿ ಕಟ್ಟಿಂಗಲ್ಲಿ. ಈ ಅಳತೆ ಬ್ಲೌಸು ಅವ್ರಿಗೆ ಹಾಕೋಕ್ಕೆ ಆಗೋದಿಲ್ಲ, ತುಂಬಾ ಟೈಟ್ ಇದೆ ಅಂತಲೂ ಹೇಳಿರೋದ್ರಿಂದ ನಾನು ಎಲ್ಲ ಕಡೆಯೂ ಸ್ವಲ್ಪ ಅರ್ಧ ಇಂಚು ಮುಕ್ಕಾಲು ಇಂಚು ಆ ಥರ ನೋಡಿಕೊಂಡು ಎಲ್ಲಿ ಜಾಸ್ತಿ ಕೊಡಬೇಕು ಎಲ್ಲಿ ಕಡಿಮೆ ಕೊಡಬೇಕು ಅನ್ನೋದು ನೋಡಿಕೊಂಡು ನಾನು ಮಾರ್ಕನ್ನು ಮಾಡ್ತಾಯಿದ್ದೀನಿ. ಅದರಲ್ಲೂ ಈ ಕಸ್ಟಮರು ಇನ್ನು ಟೂ ಡೇಸ್ ಇತ್ತು ಫಂಕ್ಷನ್ಗೆ, ಆ ಟೈಮಲ್ಲಿ ತೊಗೊಂಡು ಬಂದಿದ್ದಾರೆ ಬ್ಲೌಸನ್ನು. ಈ ಟೈಮಲ್ಲಿ ತುಂಬಾ ಬ್ಯುಸಿ ಇದೆ. ನಾನು ಈ ಟೂ ಡೇಸ್ಗೆ ಬೇರೆ ಕಸ್ಟಮರ್ಗೆ ಹೇಳ್ಬಿಟ್ಟಿದ್ದೆ ಸ್ಟಿಚ್ ಮಾಡಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು, ಅವ್ರದ್ದೆಲ್ಲ ಜಾಸ್ತಿ ಬ್ಲೌಸಸ್ಸೇ ಇತ್ತು. ಅಂಥ ಟೈಮಲ್ಲೂ ಸಹ ಇವರು ಫಂಕ್ಷನ್ ಇದೆ ಬೇಕೇ ಬೇಕು ಅಂದಿದ್ದರಿಂದ ನಾನು ಇವ್ರ ಬ್ಲೌಸನ್ನು ತಗೊಳ್ಬೇಕಾಯಿತು. ಈ ರೀತಿ ಸಿಚುವೇಶನ್ಸಲ್ಲಿ ಅಳತೆ ಬ್ಲೌಸು ಕರೆಕ್ಟಾಗಿದ್ದರೆ ನಮಗೆ ಬೇಗನೆ ಕಟಿಂಗ್ ಆಗುತ್ತೆ, ಸ್ಟಿಚಿಂಗು ಆಗುತ್ತೆ, ಆಗ ಸ್ವಲ್ಪ ಟೈಮ್ ಸೇವ್ ಆಗುತ್ತೆ. ಈ ರೀತಿ ಚೇಂಜ್ ಮಾಡೋದ್ರಿಂದ ನಮಗೆ ಟೈಮು ಜಾಸ್ತಿ ಹಿಡಿಯುತ್ತೆ. ನೋಡಿ, ಫ್ರಂಟ್ ಮಾರ್ಕಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಈಗ ಮಾರ್ಕ್ ಮಾಡಿರೋ ಪ್ರಕಾರ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಅಳತೆ ಬ್ಲೌಸಲ್ಲಿ ಎಷ್ಟಿತ್ತು, ನಾನು ಎಷ್ಟು ಜಾಸ್ತಿ ಮಾಡಿದ್ದೀನಿ ಅನ್ನೋದನ್ನು ಡೀಟೇಲಾಗಿ ಹೇಳ್ಬೇಕಂದ್ರೆ ವಿಡಿಯೋ ಇನ್ನೂ ಲಾಂಗ್ ಆಗುತ್ತೆ ಅಂದ್ಬಿಟ್ಟು ನಾನು ಅದನ್ನು ನಾನು ಎಕ್ಸ್ಪ್ಲೈನ್ ಮಾಡಿಲ್ಲ. ಹೇಳಬೇಕು ಅಂದರೆ ಅಳತೆ ಬ್ಲೌಸಲ್ಲಿರುವಂಥ ಯಾವ ಅಳತೆನೂ ನಾನು ಪರ್ಫೆಕ್ಟಾಗಿ ತಗೊಂಡಿಲ್ಲ, ಯಾಕಂದರೆ ಎಲ್ಲ ಅಳತೆನೂ ಚೇಂಜ್ ಮಾಡಿದ್ದೀನಿ. ಫ್ರಂಟ್ ಲೆಂತು ಮತ್ತು ಶೋಲ್ಡರು ವಿಡ್ತು, ಹಾಗೆಯೇ front dot point, dot length, back length, arm shape ಪ್ರತಿಯೊಂದು ನಾನು ಚೇಂಜ್ ಮಾಡಿದ್ದೀನಿ. ಸುಮ್ಮನೆ ಒಂದು ಅಂದಾಜಿಗೋಸ್ಕರ ಅಷ್ಟೇ ನಾನು ಅಳತೆ ಬ್ಲೌಸನ್ನು ಇಟ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಬ್ಲೌಸು ಅವ್ರಿಗೆ ತುಂಬ ಟೈಟ್ ಇದೆ ಅಂತ ಹೇಳಿರೋದ್ರಿಂದ ನಾನು ಎಲ್ಲ ಅಳತೆನೂ ಚೇಂಜ್ ಮಾಡಬೇಕಾಗಿ ಬಂತು. ಫ್ರಂಟ್ ನೆಕ್ ಡೀಪು ಸಹ ಚೇಂಜ್ ಮಾಡಿದ್ದೀನಿ. ನಾನು ಎಲ್ಲ ಅಳತೆ ಚೇಂಜ್ ಮಾಡಿ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಕೊಟ್ಟಿದ್ದರಿಂದ ಅವರು ಕಸ್ಟಮರ್ ಬಂದು ತಗೊಂಡು ಹೋದ್ಮೇಲೆ ಅವ್ರ ಕಡೆಯಿಂದ ಕಾಲ್ ಬರುತ್ತಾ ಅಂತ ವೆಯ್ಟ್ ಮಾಡ್ತಿದ್ದೆ. ಹೇಗಿದೆ ಅಂತೇಳ್ಬಿಟ್ಟು ಕಾಲ್ ಮಾಡಿ ಅಂತೇಳ್ಬಿಟ್ಟು ಅವ್ರು ತೊಗೊಂಡು ಹೋಗುವಾಗಲೇ ನಾನು ಹೇಳಿದ್ದೆ, ಚೆಕ್ ಮಾಡ್ಕೊಳ್ಳಿ ಒಂದು ಸಲ, ಚೆಕ್ ಮಾಡಿಕೊಂಡು ಲೂಸ್ ಏನಾದರೂ ಇದ್ದರೆ ತೊಗೊಂಡು ಬನ್ನಿ, ಸ್ಟಿಚ್ ಮಾಡಿ ಕೊಡ್ತೀನಿ ಟೈಟಾಗಿ ಅಂತೇಳ್ಬಿಟ್ಟು ಹೇಳಿದ್ದೆ. ಸ್ವಲ್ಪ ಲೂಸ್ ಇಡಿ ನೀವು ಅಂತ ಹೇಳಿದ್ದಕ್ಕೋಸ್ಕರ ನೀವು ನಾನು ಸ್ವಲ್ಪ ಎಲ್ಲ ಕಡೆಯೂ ಲೂಸ್ ಕೊಟ್ಟಿದ್ದೀನಿ ಅಂತಲೇ ಹೇಳಿಬಿಟ್ಟು ಕಳಿಸಿದ್ದೆ.
ಅವರು ಬ್ಲೌಸು ತಗೊಂಡೋಗಿ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಕಾಲ್ ಮಾಡಿದ್ರು. ಲೂಸಾಗಿ ಏನಿಲ್ಲ, ಕರೆಕ್ಟಾಗಿದೆ ಅಂತೇಳ್ಬಿಟ್ಟು ಅವ್ರು ಕಾಲ್ ಮಾಡಿದ್ರು. ನಾನು ಸಹ ಅವ್ರ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೆ, ಹೇಗಿದೆಯೋ ಏನೋ, ಎಲ್ಲ ಕಡೆಯೂ ನಾನು ಅಳತೆಗಳನ್ನು ಚೇಂಜ್ ಮಾಡಿದ್ದೀನಿ ಅಂತೇಳ್ಬಿಟ್ಟು. ಅವ್ರ ಕಡೆಯಿಂದ ಕಾಲ್ ಬಂದ ಮೇಲೇ ನನಗೆ ಸಮಾಧಾನ ಆಯಿತು. ಬೇರೆಯವ್ರ ಬ್ಲೌಸನ್ನು ನಾನು ಸ್ಟಿಚಿಂಗೋಸ್ಕರ ತಗೊಂಡೆ ನೆಕ್ಸ್ಟು. ಈ ರೀತಿ ಟೈಮಲ್ಲಿ ಅವ್ರ ಕಡೆಯಿಂದ ಪಾಸಿಟಿವ್ ಬಂದರೂ ತಗೊಳ್ಬೇಕು ನಾವು, ಅದೇ ರೀತಿ ನೆಗೆಟಿವ್ ಬಂದರೂ ಸಹ ತಗೊಳ್ಬೇಕಾಗುತ್ತೆ. ನಮಗೆ ಸರಿಯಾಗಿಲ್ಲ, ತುಂಬ ಲೂಸ್ ಇದೆ ಅಥವಾ ಒಂದು ಕಡೆ ಟೈಟ್ ಇದೆ ಅಂತೆಲ್ಲ ಹೇಳುವಾಗ ನಾವು ತೊಗೊಂಡು ಬನ್ನಿ ಅಂತೇಳ್ಬಿಟ್ಟು ಅದನ್ನು ಕರೆಕ್ಟಾಗಿ ಮಾಡಿ ಕೊಡಬೇಕಾಗಿರುತ್ತೆ. ನಾವು ಎಲ್ಲ ಅಳತೆ ಚೇಂಜ್ ಮಾಡಿರೋದ್ರಿಂದ ಅವ್ರಿಗೆ ಪರ್ಫೆಕ್ಟಾಗಿ ಸೂಟ್ ಆಗಬೇಕು ಅಂತ ಏನೂ ಇರೋದಿಲ್ಲ. ಹಾಗಾಗಿನೇ ನಾವು ಅದು ನೆಗೆಟಿವ್ನು ತಗೊಳ್ಬೇಕಾಗುತ್ತೆ. ಆದರೆ ಇದು ಎಕ್ಸ್ಪೀರಿಯೆನ್ಸ್ ಆಗ್ತಾ ಆಗ್ತಾ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟು ಎಲ್ಲರಿಗೂ ಸೂಟ್ ಆಗುತ್ತೆ. ಚೇಂಜ್ ಮಾಡಿ ನಾವು ಮಾಡಿದ್ರೆ ಸೂಟ್ ಆಗುತ್ತೆ. ಎಕ್ಸ್ಪೀರಿಯೆನ್ಸ್ ಏನೂ ಇಲ್ಲ, ಈಗ ಕಲಿತಾ ಇದ್ದೀವಿ ಅಂದರೆ ಮಾತ್ರ ಅವರು ಚೇಂಜ್ ಮಾಡಿದ್ರೆ ಸ್ವಲ್ಪ ಪ್ರಾಬ್ಲಮ್ ಬರ್ಬೋದು. ಯಾಕಂದರೆ ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಇಲ್ಲದೆ ಇರೋದ್ರಿಂದ ಎಲ್ಲಿ ಜಾಸ್ತಿ ಕೊಡಬೇಕು, ಎಲ್ಲಿ ಕಡಿಮೆ ಕೊಡಬೇಕು ಅನ್ನೋದು ಗೊತ್ತಿಲ್ಲದೆ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ಸು ಬರುತ್ತೆ. ಅಂಥವರು ಸಹ ಎಕ್ಸ್ಪೀರಿಯೆನ್ಸ್ ಆಗ್ತಾ ಆಗ್ತಾ ಪರ್ಫೆಕ್ಟ್ ಆಗೇ ಆಗ್ತಾರೆ. ಕೆಲಸನ ಹಾಗೆ ಕಲಿತಾ ಹೋದರೆ, ಕೆಲಸದಲ್ಲಿ ನಮಗೆ ಶ್ರದ್ಧೆಯಿಂದ ಕಲಿತಾ ಹೋದರೆ ನಮಗೆ ಕೆಲಸ ಬಂದೇ ಬರುತ್ತೆ. ನಮಗೆ ಒಂದು ಐಡಿಯಾ ಬಂದುಬಿಡುತ್ತೆ ನಮ್ಮ ಬ್ರೈನ್ಗೆ, ಯಾವ ರೀತಿ ನಾವು ಕಟ್ಟಿಂಗ್ ಮಾಡಬೇಕು ಅಂತೇಳ್ಬಿಟ್ಟು. ನೋಡಿ, ಫ್ರಂಟ್ ಪಾರ್ಟ್ ಕಟ್ಟಿಂಗ್ ಎಲ್ಲ ಮುಗೀತು. ಈಗ ಸ್ಲೀವ್ಸ್ ಮಾರ್ಕಿಂಗ್ ಮಾಡ್ತಿದ್ದೀನಿ. ಸ್ಲೀವ್ಸು ಲೆಂತ್ ಮಾತ್ರ ಇವ್ರದ್ದು ಎಷ್ಟಿತ್ತು ಅಷ್ಟನ್ನೇ ತಗೊಂಡಿದ್ದೀನಿ. ಲೆಂತ್ ಮಾತ್ರ ಅಷ್ಟು ಸಾಕು ಅಂತ ಹೇಳಿದ್ದಾರೆ ಅವರು, ಅದಕ್ಕೋಸ್ಕರ ನಾನು ಅಷ್ಟನ್ನೇ ತಗೊಂಡಿದ್ದೀನಿ. ಲೆಂತ್ ಕಡಿಮೆನೂ ಮಾಡಲಿಲ್ಲ, ಜಾಸ್ತಿನೂ ಮಾಡಲಿಲ್ಲ. ಅವ್ರದ್ದು ಅಳತೆ ಬ್ಲೌಸಲ್ಲಿ ಎಷ್ಟಿತ್ತು ಅದನ್ನೇ ಫಾಲೋ ಮಾಡಿದ್ದೀನಿ. ಹೇಳಬೇಕು ಅಂದರೆ ಸ್ಲೀವ್ ಲೆಂತ್ ಒಂದೇ ಇವ್ರ ಅಳತೆ ಬ್ಲೌಸನ್ನು ನಾನು ಫಾಲೋ ಮಾಡಿರೋದು. ನೋಡಿ, ಸ್ಲೀವ್ಸು ಮಾರ್ಕಿಂಗ್ ಕಂಪ್ಲೀಟ್ ಆಯಿತು. ವಿಡ್ತು ಸ್ವಲ್ಪ ಲೂಸ್ ಕೊಟ್ಟಿದ್ದೀನಿ ನಾನು, ಮೈನ್ ಬ್ಲೌಸ್ ಪೀಸಲ್ಲಿ ಲೂಸ್ ಕೊಟ್ಟಿದ್ದೀನಿ. ಇಲ್ಲಿ ಹಾರ್ಮ್ ಶೇಪ್ ಹತ್ರನೂ ಅಷ್ಟೇ ಅಳತೆ ಬ್ಲೌಸನ್ನು ಫಾಲೋ ಮಾಡಿಲ್ಲ, ಯಾಕಂದರೆ ಫ್ರಂಟು ಬ್ಯಾಕು ಎರಡೂ ಚೇಂಜ್ ಮಾಡಿದ್ದೀನಿ. ಹಾಗಾಗಿ ಸ್ಲೀವ್ಸ್ದು ಇಲ್ಲಿ ಹಾರ್ಮ್ ಶೇಪ್ ಲೂಸನ್ನು ನಾನು ಚೇಂಜ್ ಮಾಡಬೇಕು. ಫ್ರಂಟ್ ನೆಕ್ಗೆ ಫ್ರಂಟ್ ಆರ್ಮ್ ಶೇಪು ಸ್ವಲ್ಪ ಒಂದು ಅರ್ಧ ಇಂಚಷ್ಟು ನಾನು ಆರ್ಮ್ ಶೇಪನ್ನು ಕೊಡ್ತಾಯಿದ್ದೀನಿ ಫ್ರಂಟ್ಗೆ. ಅದು ಫ್ರಂಟ್ ಅಂತ ಗೊತ್ತಾಗೋದಕ್ಕೋಸ್ಕರ ಒನ್ ನ್ಯಾಚ್ ಕೊಡ್ತಾಯಿದ್ದೀನಿ ನೋಡಿ. ಇದಕ್ಕೆ ಪ್ಯಾಚ್ ಪೀಸ್ ಕೊಡಲೇಬೇಕು, ಲೈನಿಂಗ್ ಶಾರ್ಟೇಜ್ ಇದೆ. ಹಾಗಾಗಿ ಪ್ಯಾಚ್ ಪೀಸ್ ಕೊಟ್ಟಿದ್ದಾದಮೇಲೆ ಸ್ವಲ್ಪ ಲೂಸು ಸ್ವಲ್ಪ ಜಾಸ್ತಿಯಾಗಿ ನಾನು ಮಾರ್ಕ್ ಮಾಡಿಕೊಂಡು ಟ್ರಿಮ್ ಮಾಡ್ತೀನಿ.
ಇದು ಪ್ಯಾಚ್ ಪೀಸ್ ಎಲ್ಲ ಅಟ್ಯಾಚ್ ಮಾಡಿದ್ಮೇಲೆ ಲೂಸ್ ಎಷ್ಟು ಬೇಕು ನೋಡಿಕೊಂಡು ಟ್ರಿಮ್ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಇದು ಹ್ಯಾಂಡ್ ವರ್ಕ್ ಬ್ಲೌಸ್ ಆಗಿರೋದ್ರಿಂದ ಸ್ಲೀವ್ಸ್ಗೆ ಸೆಂಟ್ರಿಗೆ ಒಂದು ನ್ಯಾಚ್ ಕೊಟ್ಟಿದ್ದೀನಿ. ವರ್ಕ್ ಸೆಂಟ್ರಿಗೆ ಬರಬೇಕಲ್ವ, ಅದನ್ನು ನೋಡ್ಕೊಂಡು ಹಾಕೋದಕ್ಕೋಸ್ಕರ. ಈಗ ನೋಡಿ ಕ್ರಾಸ್ ಬೆಲ್ಟು ಎಷ್ಟಿದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಳ್ತಾ ಇದ್ದೀನಿ ಇವ್ರ ಅಳತೆ ಬ್ಲೌಸಲ್ಲಿ. ಉಕ್ಸ್ ಪಟ್ಟಿ ಕಡೆಗೆ ಮತ್ತು ಸೈಡ್ಸ್ ಕಡೆಗೆ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು ನೋಡಿಕೊಂಡು ಲೈನಿಂಗನ್ನು ಕಟ್ ಮಾಡ್ತಾಯಿದ್ದೀನಿ. ಇದು ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗು ಎಲ್ಲ ಆದಮೇಲೆ ಯಾವ ರೀತಿ ಬ್ಲೌಸ್ ಬಂದಿದೆ ಅನ್ನೋದು ಸಾಧ್ಯ ಆದರೆ ಒಂದು ಕ್ಲಿಪ್ಪನ್ನು ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ. ಅದು ಸಹ ನಾನು ಸ್ಟಿಚಿಂಗ್ ಮಾಡಿ ಮಾಡಿ ಸ್ವಲ್ಪ ಟೈಮ್ ಇದ್ದರೆ ಮಾತ್ರನೇ ವೀಡಿಯೋ ಮಾಡೋಕ್ಕೆ ಟೈಮ್ ಇದ್ದರೆ ಮಾಡ್ತೀನಿ. ಇಲ್ಲ ಕಸ್ಟಮರು ಫಂಕ್ಷನ್ ಇದೆ ಅಂತ ಹೇಳಿರೋದ್ರಿಂದ ಬೈ ಚಾನ್ಸ್ ಅವರು ಏನಾದರೂ ವೆಯ್ಟಿಂಗಲ್ಲಿದ್ದರೆ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗದೇ ಇದ್ದರೆ ಆಗೋದಿಲ್ಲ ಅದನ್ನು ಆ್ಯಡ್ ಮಾಡೋದಕ್ಕೆ. ಫಂಕ್ಷನ್ ಇರೋದ್ರಿಂದ ಸ್ವಲ್ಪ ಬೇಗನೆ ಸ್ಟಿಚ್ ಮಾಡಿ ಕೊಡಬೇಕು ಬ್ಲೌಸು. ನೋಡಿ ಕ್ರಾಸ್ ಬೆಲ್ಟು ಮಾರ್ಕ್ ಮಾಡಿದ್ದು ಕಂಪ್ಲೀಟ್ ಆಗ್ತಿದೆ. ಈ ರೀತಿ ಕ್ರಾಸ್ ಬೆಲ್ಟು ನಾನು ಎರಡು ಲೇಯರ್ ತಗೊಂಡಿದ್ದೀನಿ, ಇನ್ನೂ ಎರಡು ಲೇಯರ್ ಬೇಕಾಗುತ್ತೆ. ಲೈನಿಂಗ್ ಶಾರ್ಟೇಜ್ ಆಗ್ಬೋದು, ಅದಕ್ಕೋಸ್ಕರ ನಾನು ಫಸ್ಟ್ಗೆ ಎರಡು ಲೇಯರನ್ನು ತಗೊಂಡಿದ್ದೀನಿ. ಲೈನಿಂಗ್ ಇನ್ನೂ ಇದೆ ಅಂತಂದರೆ ಇನ್ನೂ ಎರಡು ಲೇಯರನ್ನು ನಾನು ಲೈನಿಂಗಲ್ಲೇ ಕಟ್ ಮಾಡ್ಕೊಳ್ತೀನಿ. ಲೈನಿಂಗು ನಾನು ಒನ್ ಮೀಟ್ರ್ ತಗೊಂಡಿದ್ದೆ, ಸ್ವಲ್ಪ ದೊಡ್ಡ ಸೈಜೇ ಇದೆ ಬ್ಲೌಸು, ಹಾಗಾಗಿ ಒನ್ ಮೀಟ್ರ್ ಫುಲ್ಲು ಲೈನಿಂಗು ಬೇಕಾಗುತ್ತೆ ಇವ್ರಿಗೆ. ನೋಡಿ ಉಳಿದಂಥ ಲೈನಿಂಗ್ನ ಹುಕ್ಸ್ ಪಟ್ಟಿ ಕಾಜಾ ಪಟ್ಟಿಗೋಸ್ಕರ ತಗೊಂಡೆ. ಈಗ ಮೇಯ್ನ್ ಬ್ಲೌಸ್ ಪೀಸಲ್ಲಿ ಕಟ್ ಮಾಡ್ಕೊಳ್ಳೋಣ. ಫಸ್ಟಿಗೆ ಸ್ಲೀವ್ಸ್ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಇದು ಹ್ಯಾಂಡ್ ವರ್ಕು ಸೆಂಟ್ರ್ ಪಾಯಿಂಟ್ಗೆ ನಾನು ಒಂದು ಮಾರ್ಕನ್ನು ಮಾಡ್ತಾಯಿದ್ದೀನಿ. ಸ್ಲೀವ್ಸ್ಗೆ ನ್ಯಾಚ್ ಹಾಕಿದ್ದೀನಲ್ವ, ಆ ನ್ಯಾಚನ್ನು ಇಲ್ಲಿ ಕರೆಕ್ಟಾಗಿ ಇಟ್ಬಿಟ್ಟು ಕಟ್ಟಿಂಗನ್ನು ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ವರ್ಕು ಮಧ್ಯಕ್ಕೆ ಬರಬೇಕು ಅಂತಂದರೆ ಈ ರೀತಿಯೇ ನಾವು ಮಾರ್ಕನ್ನು ಮಾಡ್ಕೊಳ್ಬೇಕಾಗುತ್ತೆ. ಫಸ್ಟು ಸ್ಲೀವ್ಸು ತೆಗೆದುಬಿಟ್ರೆ ಉಳ್ದಿದ್ದ ಪೀಸಲ್ಲಿ ಫ್ರಂಟು ಬ್ಯಾಕು ತೆಗಿಬೋದು. ಇವರು ಒಂದು ಸೈಡು ಬಾರ್ಡ್ರಿಗೆ ಸ್ಲೀವ್ಸು ಹ್ಯಾಂಡ್ ವರ್ಕು ಮಾಡಿದ್ದಾರೆ, ಇನ್ನೊಂದು ಸೈಡು ಬಾರ್ಡ್ರನ್ನ ವೇಸ್ಟ್ ಮಾಡಿದ್ದಾರೆ ಇವರು. ಇದು ವರ್ಕ್ ಮಾಡೋರು ಮಾಡಿರುವಂಥ ಮಿಸ್ಟೇಕು. ಮಿಸ್ಟೇಕ್ ಅಂದರೆ ಅವರು ಬಾರ್ಡ್ರನ್ನ ಕೌಂಟ್ ಮಾಡ್ಕೊಳ್ಳಲ್ಲ, ಬ್ಯಾಕ್ ಲೆಂತ್ ತಗೊಳ್ಳೋವಾಗ ಬಾರ್ಡ್ರನ್ನ ಬಿಟ್ಟೆ ಕೌಂಟ್ ಮಾಡ್ತಾರೆ. ಇದು ಬಾರ್ಡರ್ ಚೆನ್ನಾಗಿದೆ, ಹಾಗಾಗಿ ಬಾರ್ಡರ್ ತಗೊಂಡಿದ್ರೆ ಚೆನ್ನಾಗಿರ್ತಾಯಿತ್ತು. ನೋಡಿ ಬ್ಯಾಕ್ ಸೈಡು ಬಾರ್ಡರ್ ಬಿಟ್ಟು ಬ್ಯಾಕ್ ಲೆಂತನ್ನು ತಗೊಂಡಿದ್ದಾರೆ ಅವರು. ಈ ರೀತಿ ಬ್ಯಾಕ್ ಬಿಟ್ಟಾಗ ಒಂದು ಸೈಡು ಬ್ಯಾಕ್ ಸೈಡು ಬಾರ್ಡರ್ ಬಿಟ್ಟಾಗ ಬಾರ್ಡರ್ ವೇಸ್ಟ್ ಆಗಿಬಿಡುತ್ತೆ.
ನೋಡಿ, ಲೈನಿಂಗು ಬಾರ್ಡರ್ಗಿಂತ ಮೇಲೆಯಿಂದ ಸ್ಟಾರ್ಟ್ ಆಗಿದೆ. ಅಟ್ಲೀಸ್ಟ್ ಒಂದು ಹಾಫ್ ಬಾರ್ಡರ್ ಆದರೂ ಹಾಕ್ಕೊಂಡಿದ್ರೆ ಚೆನ್ನಾಗಿ ಕಾಣಿಸ್ತಿತ್ತು. ಚೆನ್ನಾಗಿದೆ ಬಾರ್ಡರು. ಇದು ವರ್ಕ್ ಮಾಡಿದಾದಮೇಲೆ ನಾವೇನು ಮಾಡೋಕ್ಕಾಗೋದಿಲ್ಲ ಟೈಲರ್ಸು. ಹಾಗಾಗಿ ಅವ್ರು ಎಲ್ಲಿಗೆ ವರ್ಕ್ ಮಾಡಿದರೆ ನಾವು ಅಲ್ಲಿಗೇ ಸ್ಟಿಚ್ ಮಾಡಬೇಕಾಗಿರುತ್ತೆ. ನೋಡಿ, ಬಾರ್ಡರ್ ಎಷ್ಟು ಚೆನ್ನಾಗಿದೆ. ಇದು ಒಂದು ಅರ್ಧ ಬಾರ್ಡರ್ ಆದರೂ ಕೊಟ್ಟಿದ್ರೆ ಬ್ಲೌಸ್ ಇನ್ನೂ ಲುಕ್ ಚೆನ್ನಾಗಿ ಬರ್ತಾಯಿತ್ತು. ಈಗ ಬ್ಯಾಕ್ ಸೈಡು ಬಾಟಮಲ್ಲಿ ಪ್ಲೈನ್ ಆಗಿರುತ್ತೆ ಕ್ಲಾತು. ಇದು ವರ್ಕ್ ಮಾಡೋರು ಮಾರ್ಕಿಂಗ್ ಮಾಡುವಾಗ ನೋಡ್ಕೊಳ್ಬೇಕಾಗುತ್ತೆ. ನೋಡಿ, ಬ್ಯಾಕ್ ಕಟ್ಟಿಂಗ್ ಕಂಪ್ಲೀಟ್ ಆಯಿತು. ಈಗ ಫ್ರಂಟು ಹಾಗೆಯೇ ಕ್ರಾಸ್ ಬೆಲ್ಟು ಕಟ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ ಚಾನಲಲ್ಲಿ ತುಂಬ ಕಟ್ಟಿಂಗ್ ವೀಡಿಯೋಸ್ ಇದ್ದಾವೆ, ಹಾಗೆಯೇ ಬ್ಲೌಸು ಸ್ಟಿಚಿಂಗ್ ವೀಡಿಯೋಸು ಇದ್ದಾವೆ. ಇಂಟ್ರೆಸ್ಟ್ ಇರೋರು ನೋಡ್ಬೋದು. ಹಾಗೆಯೇ ನಿಮಗೇನಾದ್ರು ಡೌಟ್ ಬಂದರೂ ಸಹ ಕಮೆಂಟ್ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅಭಿಪ್ರಾಯನೂ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಸ್ಲೀವ್ಸು, ಫ್ರಂಟು, ಬ್ಯಾಕು ಹಾಗೆಯೇ ಕ್ರಾಸ್ ಬೆಲ್ಟು ಎಲ್ಲನೂ ಕಟ್ ಮಾಡಿದ್ದಾಯಿತು. ಇನ್ನು ಇದು ಬೋಟ್ ನೆಕ್ ಇರೋದ್ರಿಂದ ಬ್ಯಾಕ್ ಸೈಡು ಟ್ಯಾಗ್ ಅವಶ್ಯಕತೆ ಇಲ್ಲ. ಬ್ಲೌಸ್ ಪೀಸು ಕರೆಕ್ಟಾಗಿ ಸೆಟ್ ಆಗಿದೆ. ಬ್ಲೌಸ್ ಪೀಸು ತುಂಬ ಪೀಸು ಉಳಿದಿಲ್ಲ. ಈ ರೀತಿ ವೀಡಿಯೋಸು ನಿಮಗೆ ಯೂಸ್ ಆಗುತ್ತೆ ಅನ್ನೋದಾದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thanks for watching. Bye friends. Jai Shriram.